ವಾ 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 ವಾ, ಏನು ಚಂದ ಸುಖ ಐತ್ರಿ ಈ ಹೊಲ್ದಾಗ ಕೆಲಸ ಮಾಡೋದ ಅಂತೀನಿ. ಅಲ್ಲ, ಕಾಕಿ ಸೊಣ್ಣ ಕಾಕಿ ಹಂಗೆ ಹಾಕಿದಾಗ ಒಂದಿನ ಒಬ್ರಿಗೆ ಕರೆದು ಕೂಳ್ ಹಾಕಕ್ಕಾಗ್ಲಿಲ್ಲ ನನ್ನ ಜನ್ಮಕ್ಕ. ಈಗ ನೋಡ, ರೈತಾಗಿ ದಿನ ಹತ್ತು ಮಂದಿಗೆ ಊಟಕ್ಕೆ ಹಾಕುವಂಗಾಗೀನಿ. ಇರ್ಲಿ, ಚಂದ್ರಕಾಂತಪ್ಪನವ್ರ ತೆಂಗಿನ ಹೊಲ ಕೇತು ಬಿಟ್ಬೇಕು. ಏನ ಆ ಕೆಂಚುಗ ತಾಳಿ ಕಟ್ಟೋದು ಒಂದಾ ಬಾಕಿ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ದುರ್ಗದ ಮಾಲವಾರೆ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗುಡು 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 ಕೇಳ ಗುಡು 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 ಗುಡು.
ಏ ಪಡ್ಡ
ಕಾಲೇಜು ಹುಡುಗರು ನೋಡ್ತಾರ ಪಿಟಿ ಪಿಟಿ, ಮನದಾಗ ಆಗತೈತಿ ಧಕ್ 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 ಧಕ್, ಮನದಾಗ ಆಗತೈತಿ ಧಕ್ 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 ಧಕ್. ಮಾಮ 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 ಕೇಳೋ ಮಾಮ.
ಮಾಮ
ಕೇಳ್ದನಪ್ಪ ಮಾಮ.
ಕೇಳಿದ್ ಬಿಡು ಆ ಸೊಸಿ ಮುದ್ದು.
ಆ, ಏನ್ ಮಾಡಕತ್ತಿ ಇಲ್ಲಿ ನಿಂತು ಅಂತೀನಿ. ಅಲ್ಲೋ ಮರ್ರೈ, ನೀನ್ ಹಿಂಗ ತಾಳಿ ಕಟ್ಟಕ್ ಬಂದ್ಬಿಟ್ರ ನಮ್ಮಪ್ಪ ಬಿಡ್ತಾನೆ ನಿನ್ನ ಅಂತೀನಿ.
ಹ್ಞೂ ಹೇಳ. ಲೇ ಕೆಂಚ, ನಾನಂದ್ರ ಏನಂತ ತಿಳ್ದನ್ಲೇವ ನಿಮ್ಮಪ್ಪ ತಿರುಪತಿ ಶಾಟಿ ನನ್ನ ಮಗ.
ಏ ಮಗ್ ನನ್ ಮಗನ, ಗಾಡಿ ಹೊಡಿಯೋದು ಬಿಟ್ಟು ನೀನ್ ಹಿಂಗ ನೀರಿನ ಹಿಂದೆ ತುರ್ಗಾಡಿದ್ರ ನಮ್ಮಪ್ಪ ಏನಿಲ್ಲ ಅಡ್ಡಾಡ ಉದ್ದ ಸಿಗ್ದಾಕ್ ಬಿಡ್ತಾನ ನಿನ್ನ ಅಂತೀನಿ.
ಇನ್ನು ಹಂಗಾಮಕ್ ಬಂದ್ ಹುಡುಗಿನ ನಿಮ್ಮಪ್ಪ ಮುಚ್ಕೊಂಡ್ ಕುಂದಿರ್ತಾನ ಹುಚ್ಚೆ. ಸುಮ್ಮನೆ ನೀ ನಮ್ಮನ್ನ ಮೆಚ್ಕೊಂಡ್ ಬಾರ ಕೆಂಚು.
ಮೆಚ್ಕೊಂಡ ಬಾರ, ಎರಡು ಕೈಲಿ ಉಣ್ತಿ ನೋಡು, ಬಾ ಬಡ ಬಡ. ಲೇ ಮಂಗನ ಮಗನ, ಶಿವಪೂಜೆದ ಕಳ್ಳಿ ಬಿಟ್ಟಂಗ ಮಾತು ನನ್ನ ಕೆಲಸಕ್ಕೆ ಅಡ್ಡ ಬಂದೇನೋ ದಡ್ಡ ನನ್ನ ಮಗನ.
ಲೇ ಕೂಟ್ ನನ್ನ ಮಗನ,
ಹೇಳಲೇ ಶಾಣೆ ನನ್ನ ಮಗನ,
ಲಾರಿ ಮಾಲೀಕನ ಮ್ಯಾಗ ಕಳಿಸಿ,
ಮ್ಯಾಗ ಕಳ್ಸೇ ಬಿಟ್ಟ ನಿನ್ನ ಕಳಿಸ್ತಾನೆ.
ಟ್ಯಾಕ್ಟ್ರಿ ಡ್ರೈವರ್ನ ಹಾಳಕ್ಕ ಹಾಳಾಕ ಕಳಿಸಿ, ಜೋಳದ ಬೆಳೆಸಿ ತಿನ್ನಾಕ ಈ ವೇಷ ಬದಲಾಯಿಸಿ ನಿಂತ್ರ ಅವಳನ್ನೇನಾರ ನನ್ನಿಂದ ಆಗಲ್ ನಿಂತ್ರ
ಹಾ ಕಳಿಸಿ. ಏನ್ ಮಾಡ್ತೀಯಪ್ಪ? ಏ ಕೂಡಿಸ್ತಾನೆ ನಿಂತ ಬಾ.
ಏಯ್
ಚಂದ್ರ ಹಚ್ಚಿ ಹೋಗಿತೇನೆ ಲೇ ಮಗನ ನಿಂಬೆಕಾಯ.
ಅದೆಲ್ಲ ಬಿಡ್ರಪ್ಪ ಕಳ್ಳ ನನ್ನ ಮಕ್ಕಳ.
ಅಯ್ಯ ಮಂಗನ ಮಗನ, ಅದನ್ನ ಇಳೋದಗಿತ್ತೇನ್ ಲೇ ಮಂಗನ ಮಗನ, ನಾನೇ ಬೇಡ ಮಗನ ಮಾಡಿದ್ದೆ.
ಈಗ ನಮ್ಮಪ್ಪ ಬಂದ್ರ ಹರಿತಾನ, ನಿಮ್ಮಿಬ್ರು ಚರಮ ಮೊದ್ಲು ಕಳಚ್ಕೊಳ್ರಿ ಇಲ್ಲಿಂದ ಅಂತೀನಿ.
ಬರ್ಲವಾ ಕಡಿವಿನ ತಟ್ಟಿ, ನಾನೀಗ ಹೇಳ್ತೇನೆ ನಿನ್ನ ಮುಟ್ಟಿ. ಈಗ ನೀನು ಕಳ್ಳನ ಮ್ಯಾಗ ಮನಸ್ಸಿಟ್ಟೆ, ಅದನ್ನು ಬಿಡಲಾಕ್ ತಿಂತೇನೆ ನಿನ್ನ ರೂಪ ಕಟ್ಟಿ.
ಅಷ್ಟು ಗಟ್ಟಿ ಮನ್ಸೈತನ ಕುಳ್ಳ ನಿನಗ? ನಮ್ಮಪ್ಪ ಬರ್ಲಿ ತೋರಿಸ್ತೇನೆ ಹರಿತ ನಿಂದನ.
ಏ ಏ ಹಂಗ ಸಿಟ್ಟು ಕೇಳಬೇಡ ಪುಟ್ಟಿ.
ಕೆಂಚ ಲೇ ಕೆಂಚ, ರಮಸ್ಗೆ ಅಂತ ರಮಸ್ಗೆ ಅಂತ ಅಡ್ಗೆ ಮನ್ಯಾಗ ಬರಕತ್ತೇನ್ ಲೇ ಈ ಗಿಡ್ಡ ಕರಿ ಜೀಟಿ ನನ್ನ ಮಗ.
ಕೆಂಚ, ಇವನ್ ಮಾತು ನಂಬೇಡ.
ಇವನ್ ಮಾತ ನಂಬು.
ಅಪ್
ನನಗೆ ಮಾಡ ಬೇಗ ಬಿಸಿ ರೊಟ್ಟಿನ.
ನೀವು ಮಾಡಬ್ಯಾಡ್ರಪ್ಪ ನನಗ ಹಚ್ಚಿ ಬೆಣ್ಣೆನ. ಜಲ್ದಿ ನಡ್ರಿ ಹೋಗೋಣ, ನಮ್ಮಪ್ಪ ಬಂದ್ರ ಆಗ್ತಾನ ನನಗೆ ಜಡ್ಡನ.
ಕೆಂಚು, ನೀನ್ ಹಿಂಗ ಹೋದ್ರ ನನ್ನ ಲಗ್ನ ಯಾವಾಗಲೇ ಕೆಂಚು ತಂಡ ಹಚ್ಚಾಯಕತ್ತೇವಿ ಅವನು ಅವನು ಹೇಳ ಗಡ ಗಡ ನನ್ನ ಲಗ್ನ ಯಾವಾಗ?
ಕೆಂಚ, ನನ್ನ ಲಗ್ನ ಯಾವಾಗ ಅಂತಾನೆ.
ಮುಂದಲ
ಮನಸ್ಸು ಕೂಡಿದಾಗ ಮಾಮ ಅಂತೀನಿ.
ಮತ್ತ ಅಲ್ಲಿ ಮಠ ಒಟ್ಟ ಹಾಡಿ ಕುಣಸ್ಬಾರ್ದು ಯಾಕ ನಮ್ಮನ್ನಟ?
ಅಲ್ಲಿ ತನಕ ನಮ್ಮನ್ನ ಬೇಗ ಹಾಡಿ ಕುಣಸ ಕೆಂಚ.
ನೀವಿಷ್ಟು ಕೇಳದ್ ಇಲ್ಲ ಅಂತೀನಿ ಏನ್ ಡಿಂಗ್ರ ಮಾಮರ?
ಅಯ್ಯಯ್ಯಯ್ಯ ನನ್ನ ಡಿಂಗ್ರಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ, ಹಚ್ಚಿಯ ಬಿಸಾಳ ಧೂಳ. ಹೌದು ಮಾವ ಹಂದರ ಮುತ್ಯ ಎದ್ದು ನಿಂತು ಹೊಡಿತಳ ಸುಳ್ಳ. ಕುಣಿತಾಳೋ ಕುಣಿತಾಳೋ ನೆಲಕ ಕಾಲಾಗ್ತ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ ಜಿಂಕಿ ಜಿಗಿದಂಗ ಜಿಗಿತಾಳೋ, ಕುಣಿತಾಳೋ ಕುಣಿತಾಳೋ ನೆಲಕ ಕಾಲಾಗ್ತ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ ಜಿಂಕಿ ಜಿಗಿದಂಗ ಜಿಗಿತಾಳೋ. ಮೇಕಪ್ ಮಾಡ್ಕಂತ ಮಾಡ್ತಾಳ ಹುಡುಗಿ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಎದರಿ ಓಡ್ತೈತೆ ಮುಂದಿವರ ಕೂಸ. ಏ ಪೌಡಾರ ಪೌಡಾರ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ.
ಹುಡುಗರ ಅಂತ ಫ್ಯಾಷನ್ ಮಾಡಾಕ ತಂದಾಳ ಹದಿನಾರು ಡ್ರೆಸ್. ಒಂದೊಂದು ಡ್ರೆಸ್ನಾಗ ಒಂದೊಂದು ಕಾಣ್ತೈತೆ ಕಾಣತೈತೆ ನೋಡಿ ಪೀಸ. ಸೋ ನೈಸ ನೀ ಸೋ ನೈಸ ಏನಾಗಿಚ್ಚಾನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ ಏನಾಗಿಚ್ಚಾನ ಡ್ಯಾನ್ಸ. ಕುಣಿತಾಳ ಕುಣಿತಾಳ ನೆಲಕ ಕಾಲಾಕ ಕುಣಿತಾಳ, ಜಿಗಿತಾಳ ಈಕಿ ಜಿಗಿತಾಳ, ಜಿಂಕಿ ಜಿಗಿದಂಗ ಜಿಗಿತಾಳ.
ಕೆಂಚವ್ವ, ಏ ಕೆಂಚವ್ವ, ಏನಿದು ಸಿಡುಗು ಗುಡ್ಲು ಹುಡುಗು ಮಿಂಚು ಬರ ಬಿರುಗಾಳಿ ಬೀಸಿ ಬರಾಟಿ ಧೂಳು ಎದ್ದು ಏನು ಕಾಣವಲ್ತಲ್ಲ ಕಣ್ಣಿಗೆ?
ಯಪ್ಪ, ಆಷಾಢ ಮಾಡಿಸುವಾಗ ಹಂಗ ಗಾಳಿನು.
ಹಾ, ಅದಕ್ಕ ಅಂತಾನೆವ ಹಿಂದ ಹಿರಿಯರು ಒಂದು ಮಾತು ಹೇಳಿದ್ರು. ಏನಪ್ಪ ಅಂದ್ರ, ಆಷಾಢದ ಗಾಳಿ ಬೀಸಿ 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 ಬಡಿಯುವಾಗ ಏಸಿ ನನ್ನ ಜನ್ಮ ಹೆಣ್ಣಾಗಿ ಹುಟ್ಟಬಾರ್ದಂದತ್ತಂತ. ಹಂಗಾತ ನೋಡು ಮಗಳ ನಿನ್ನ ಬಾಳ್ಯಾವ.
ಸಾವ್ಕಾರ, ಹಂಗದ್ರ ಆಟ ಒಂದ್ ತಟಗ ಒಂದ್ ಸ್ವಲ್ಪ ನಿಮ್ಮ ಕಣ್ಣ ಮುಚ್ಕೊಂತೀರೇನ?
ಯಾಕಂದ್ರ ನಿನ್ನ ಕಣ್ಣಾಗ ಮಣ್ಣು ಬೀಳೋದಲ್ಲ.
ಬೀಳ್ತೈತೆಪ್ಪ, ಚಸ್ಮಾ ಹಾಕ್ಯಂಬಂದ ಅದಕ್ಕಾಗಿನ.
ನಿಮ್ಮ ಪಾದ ಇಲ್ಲಿ ಹಾಕಿರ್ಲಿ ಕಳ್ಳನ ಮಕ್ಕಳ,
ನಿಮ್ಮ ಪಾದ ಇಲ್ಲಿ ಹಾಕ್ರಿ ಸುಳ್ರ ಮಕ್ಕಳ.
ನಿಂಪಾಲಿಲ್ಲ ಹಾಕ್ರಿಲಿ ಸುಡ್ರ ಮಕ್ಕಳ.
ನನ್ನ ಪದ ಕೇಳ್ತೀರೇನಲ್ಲಿ ಕಟಬಾಕಿ ನನ್ನ ಮಕ್ಕಳ. ನಾನು ಯಾರು?
ಕೇಳ
ತಿರುಪತಿ
ಹತ್ತು ಅವತಾರದ ಹರಿ, ಬುದ್ಧಿಯಲ್ಲೇ ನರಿ,
ಹರಿ, ಹಾ ನರಿನ,
ನರಿ
ಬಣ್ಣದಲ್ಲೇ ಕರಿ,
ಹಾ ಕರ್ರಿ
ಕರಿ
ಸಿಂಹದರ್ಜನದಲ್ಲಿ ಅದರ ಮರಿ,
ಮರಿ.
ಮರಿ.
ನನ್ನ ಕರಿ ಕೋಟಿನ ಒಳಗ ಸದಾ ನೇತಾಡುತ್ತಿರುವುದು ಕತ್ತಿಯ ವರಿ. ಅವು ಒಳಗದ ಬಿಡಲಿ. ನನ್ನ ಕಣ್ಣಲ್ಲಿ ಉರಿಯುವುದು ಸದಾ ಬೆಂಕಿಯ ಉರಿ. ನೋಡಬೇಡ, ನೋಡಿದ್ರೆ ಸುಟ್ಕೊಂಡು ಹೋಕಿ. ಲೇ ಮಕ್ಕಳ, ನೀವು ಇಬ್ಬರು ಸೇರಿ ನನ್ನ ಎದಿಗೆ ಎಳೆದ್ರಲ್ಲಿ ಕಬ್ಬಣದ ಬರೀ.
ಹೇಳಪ್ಪ.
ಲೇ ಮೊಮ್ಮಕ್ಕಳ, ನೀವು ಇಬ್ಬರು ಸೇರಿ ಬಾ ಯವ್ವ ಮುಂದಕ್ಕೆ ಬಾ. ಲೇ ಮೊಮ್ಮಕ್ಕಳ, ನೀವು ಇಬ್ಬರು ಸೇರಿ ನನ್ನ ಮಗಳು ಜಂಪರ್ ಒಳಗೆ ಬಿಟ್ರಿ ತಗಣಿ ಮರಿ.
ಹ್ಮ್
ಈ ನನ್ನ ಮಗ ಎಲ್ಲಾದ್ರೂ ಹಿಂದೆ ಬಂದು ಬಿಡ್ತಾನ. ಯಪ್ಪ ಯಪ್ಪ
ಆ ಯವ್ವ ಆ
ಓನರ್ ಅನ್ನು ನಿಮ್ಮವನು.
ಏ ಹೇ ಹೇ ನಿಮ್ಮ ಅವನ ಮುಚ್ಚ ಬಾಯ ಗಪ್ಪ. ಹಿಂಗ ನಿಂತ್ರ ಈ ಮಕ್ಕಳು ಹಾಕ್ತಾರ ನಮ್ಮ ಬಾಯಿಗೆ ತುಪ್ಪ. ನಡಿ ನಡಿ, ಈ ಮಕ್ಕಳ ಕೂಟ ಏನು ಮನೆಗೆ ಹೋಗೋ ನಡಿ ನಾವು ಸುಮ್ಮ. ಬಾ ಬಾಯವ್ವ, ಅವನು ಮುಟ್ಟಬಾರ್ದು ಬಾಯವ್ವ, ಸದ್ದಿಲ್ಲ ಮನುಷ್ಯ ಭಾಳ ದಿನ ಆತು ಬಾರವ ನಡಿ ನಡಿ
ನಡೆ ಯಪ್ಪ ಹೋಗೋಣ. ಆ ಬಾರ ಯಪ್ಪ, ಹಿಂಗ ಹೋಗೋಣ.
ಅಲ್ಲ ಮಾವ.
ಬಾರ ಹೋಗೋಣ ಸಾಕು.